ಗುರೂಜಿ.
ಬೆಳಗ್ಗೆ ಟಿವಿಯಲ್ಲಿ
ಬೆಳ ಬೆಳಿಗ್ಗೆ ಟಿವಿಯಲ್ಲಿ ಬರ್ತಾರ ನೋಡ್, ದೊಡ್ಡದ್ ದಾಡಿ ತಗೊಂಡ್. ಆದ್ರೆ ಈಗಿಲ್ಲ ದಾಡಿ, ಕೆತ್ಕಂಡೆ ಎಲ್ಲ. ಮತ್ತೊಬ್ಬ ಗುರೂಜಿ ಇವ, ಅವ ಸಾಧಾರಣ ಗುರೂಜಿ ಅಲ್ಲ. ಒಬ್ಬನಿಗೆ ನೋಡ್ಸಕ್ ಕೂತ್ರ ಒಂದ್ ಅರ್ಧ ತಾಸಾದ್ರ ಕಣ್ ಮುಚ್ಕೊಂಡೆ ಉಳಿತೆ. ನಾನೇ ಅವಕ್ಕ ಹೇಳ್ಸ್ಬೇಕು ಅವನಿಗೆ. ನಾ ಗಡ್ಡ ಕೆತ್ಕೊಂಡದ್ ಯಾಕೆ ಹೇಳ? ಅವ ಹೋಮಕ್ ಕೂತಾಗ ನಾನ್ ಗಡ್ಡದಲ್ಲೇ ಮುಚ್ಚೋತಿದ್ದ. ಅದೇ ಮತ್ ಬೆಂಕಿ ಕೊಳ್ಳಲ್ ನೀ ಸುಟ್ಟಾಕ್ತಾರೆ, ಅದಕ್ಕೆ ಗಡ್ಡ ಮುಚ್ಕೊಂತಿದ್ದೆ ನಾನು.
ಕೆಂ ಕೆಂ
ಇವ್ ಹಾಳ್ ಬೀಳ್ ಇವನ್ ವ್ಯಾಪಾರ. ಆ ಹೋಮ ಹಾಕದ್ ಹೇಳದ್ ಪೂರಾ ಹೊಗಿ ಮಡಿಕ್ತೆ ಮನಿ ಹೇಳದ್. ನೀವು ಅನ್ಕಂಬರೆ ಏನಾರ ಹಲ್ಸಿನ ಚಕ್ಕಿ ಏನಾರ ಹಾಕ ಹೊಗಿ ಮಾಡ್ತೆ ಅನ್ಕಂಡ್. ಇಲ್ಲ, ಆ ಮೆಟ್ಟು ಏನಾರ ಚಪ್ಪಲು ಏನಾರ ಹಾಕೊಂಡ್ ಪೂರಾ ಇಡೀ ಮನಿ ಹೊಗಿ ಮಾಡಿಕ್ತೆ. ಹೋಮ ಹೇಳ ಸರ್ವನಾಶ ಮಾಡ್ತೆ. ಈಗ ಬರುವ ಎಲ್ಲಿ ಹೆಕ್ತೆ ಅವನಾಗ.
ನಂಗೆ ಏನೋ ನನ್ನ ನನ್ನಂಗೆ ಏನೋ ಅಂದಂಗಾಯ್ತಲ್ಲ ನಂಗೆ.
ಇಲ್ಲ ಇಲ್ಲ, ನಿಮ್ಗೇನ್ ಹೇಳ,
ಮತ್ತೆ ಏನೋ ಹೇಳ್ತಿದ್ದೆ, ಆ ಹೊಗಳ್ತಿದ್ಯಾ?
ನಿಮ್ ಬಗ್ಗೆ ಹೊಗಳ್ತಾ ಇದ್ದೆ. ಹಾ
ಆ ಮತ್ತೆ ಗುರೂಜಿ ಅಂದ್ರೆ ಸತ್ರಣಿ ನಾವು ಬೆಂಗಳೂರು ಗುರು, ಏ ಬೆಂಗಳೂರು ಟಿವಿಯಲ್ಲಿ ಬೆಳಗ್ಗೆ ಬರ್ತಾರು, ಹೆಂಗ್ ತಕೊಂಡ್ ಬರ್ತಾರು.
ಹಾ, ನೀವು ಸಾಧಾರಣ.
ನಿಮ್ಗೆ ಯಾವ ಶಾಸ್ತ್ರ ಇರ್ತಿದ್, ನಿಮ್ಗೆ ಏನೇ ತೊಂದ್ರೆ ತಾಪತ್ತಿದ್ರೆ ಈಗ ಹೇಳ್ಕೊಳ್ಳಿ, ಕಡೆಗೆ ಒದರ್ತೆ ಕೊಡ್ಬೇಡ್ರ. ಈಗೇನೇ ತೊಂದ್ರೆ ತಾಪತ್ತಿದ್ರೆ ಹೇಳಿ. ಇದೆ ಇವತ್ತೇನಾದ್ರೂ ಯಾರೋ ಬರೋರು ಇವ್ರ ನೋಡ್ಸಕ್ಕೆ?
ಹಾ, ಬರೋರಿ.
ಏನ್ ಇವತ್ತು ನೋಡ್ಸ್ಲಿಕ್ಕೆ ಒಂಚದಿತ್ತ ಇವತ್ತು ಬರ್ತಾರಲ್ಲ?
ಇಲ್ಲ, ಬರ್ತಾರೆ ಇವತ್ತು. ನೀವು ಅಟ್ ದೊಡ್ಡ ಗುರೂಜಿ ಅಲ್ಲ.
ಹಾ, ಇದೆಲ್ಲ ತಂದಿಕ್ಯಾ?
ಹಾ.
ಬಾಟ್ಲಿ ಇಡ್ತಾರ ಬೇಡ, ಬಾಟ್ಲಿ
ಬಾಟ್ಲಿ ಅಂತ ಹೇಗಿತ್ತು?
ಬಾಟ್ಲಿ ತರಲ್ಲ, ಬಾಟ್ಲಿ ತರ ಸೌದಿ ತಂದೆಲ್ಲ.
ಇಲ್ಲ. ಹಾ.
ಆಯ್ತಾಯ್ತಾಯ್ತು. ಹೋಮಕ್ಕಳು ಯಾರ ನೋಡ್ಸೋ ಬಂದ್ರೆ ಸಾಮಾರಿತಲ್ಲಿ ಆದಿಸ್ ನಮ್ಮನೆ ಹೆಂಗ ಹಿಂಗ ಅಕ್ಕಿ ಗಾಳಿ ಹೊಡ್ದಾರ ಮನೆ ಮಾಡ್ಬೇಡ. ಮುಂಬದಿ ಒಂದು ಹೆಂಗ್ಸು ಮೂಗು ಕೂತ್ಕೊಂಡಿದ್ರು ಸತ್ಯನಾರಾಯಣ ಕತಿ. ಇವ ಹಿಂಗೆ ಹಿಂಗೆ ಮಾಡ್ತಿದ್ದ, ಆ ಮೂಗಿ ಕೊಂಡು ಹೊಡ್ದಂಗ ಆಯ್ತಾಗದು. ಇವಂಗಟ್ಟೆ ಬಿಟ್ಟು ಬಿಡ, ನಂಗೂ ಬಿದ್ದಿದೆ ಬಿಟ್ಟು ಒಂದ್ ಬದಿದ್ದು ಆಳ್ ಬಿದ್ದೋಗ್ಲಿ ಅಪ್ಪರ.
ಬಂದ್ರ ಮಾಮನ ಬುಲೆಟ್ ಗಾಡಿ ಏನ ಪಡ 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 ಪಡ. ಕಾಲೇಜ ಹುಡುಗಿಯರ ಬಿಕ್ಕಿ ಬಿಕ್ಕಿ ನೋಡ್ತಾರ, ಮನದಾಗ ಆಗತೈತಿ ದಕ್ಕ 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 ದಕ್ಕ, ಮನದಾಗ ಆಗತೈತಿ ದಕ್ಕ ದಕ್ಕ ದಕ್ಕ. ಮಾವ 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 ಬುಲೆಟ್ ಮಾವ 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 ಬುಲೆಟ್ ಮಾವ. ಯಾ ಬುಲೆಟ್ಟಾಗ ಬರ್ಬೇಕ್ರಿ ಅವ? ನನ್ನ ಗಂಡ ಅಣ್ಣನವರ ಬಾಯಾಗ ಮಣ್ಣು ಹಾಕ್ಲಿ. ಮದ್ವೆಯಾಗಿ ಹತ್ತು ವರ್ಷ ಆತ್ರಿ. ನನ್ನ ಜೊತೆ ಚಲೋ ಬಾಳ್ಯಾವ ಮಾಡೋಣ, ಆದ್ರೂ ನನ್ನ ಹೊಟ್ಯಾಗ ಒಂದು ಕೂಸ ಹುಟ್ಟಂಗಿಲ್ರಿ. ಅದಕ್ಕ ಈ ಊರ್ನಾಗ ಯಾರೋ ಕುಳ್ಳಿಯ ಬಂದಾನಂತ್ರಿ, ಅವ ಬಹಳ ಚಂದ ಜ್ಯೋತಿಷ್ಯ ಹೇಳ್ತಾನಂತ, ಹೌದಿಲ್ರಿ? ಎಲ್ಲ ವಾಯ್ಸ್ ಬರಕತ್ತೈತಲ್ಲ, ಅದು ಮಾರಿ ಕಾಣಂಗಿಲ್ಲ, ಕೆಳಗಿಂದ ಆಟ ವಾಯ್ಸ್ ಬರಕತ್ತೈತೆ ಅದು. ಆದ್ರೂ ನಾನು ಅವ್ರ ಹತ್ರ ಹೋಗಿ ನನ್ನ ಮಂತ್ರವಾದಿಯಿಂದ ಏನಾದ್ರೂ ಮಕ್ಕಳ ಫಲ ಪಡ್ಕೊಂಡು ಬರ್ತೀನ. ಸ್ವಾಮ್ಯಾರ? ಏ ನಿನ್ನ ಬಾಯಿಗೆ ಮಣ್ಣು ಹಾಕ್ಲಿ, ನಿನ್ನ ಹೆಣ ಎತ್ಲಿ, ನಿನ್ನ ಬರಬಾರ್ದ ಬರ್ಲಿಲ್ಲ ಕೊಳ್ಳ್ಯ. ನಾ ಏನ್ ದೇವ್ ಕಣ್ಣ ಕಣಕತ್ತೀನಿ ನಿನ್ ಕಣ್ಣಿಗ?
ಇದೆ,
ಗೃಹಿಣಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದೆ ಪಕ್ಕ ಇತ್ತು ಸಮಸ್ಯೆ, ಎಲ್ಲ ಇತ್ತು ಸಮಸ್ಯೆ.
ಏ ಏನು ಮಾತಾಡಕತ್ತೀಯ?
ಹಾ ಹೌದೇನು ಹಾಡಿಗಂತ ಅಂತದಕ್ಕೆ ಬರ್ಬಿಡ, ಈ ಕತ್ಲೆ ಟೈಮಿಗೆಲ್ಲ ಬರ್ಬಿಡ.
ಅಂದ್ರ ಈ ನನ್ನ ಮದುವೆ ಆಗಿನೋ, ನಾನು ಗೃಹ ನಾನು ಗೃಹಿಣಿ ಇದೀನೋ. ನನ್ನ ಗಂಡ ಮಾರಿ ಮ್ಯಾಗ ಏನಾದ್ರು ಕುಂಕುಮ ಹಚ್ಕೊಂಡು ಹೋಗಿಲ್ಲ ಅಂದ್ರೆ ಮಾರಿ ಕಿತ್ತು ಹೋಗಂಗ್ ಬಡಿತಾನ.
ಹಾ ಕುಂಕುಮ ಹಚ್ಬೇಕು, ಇಟ್ಟು ದಪ್ಪ ತಿಕ್ಕಂಬದಲ್ಲ.
ಎಂತಹ ದಿವ್ಯ ದೃಷ್ಟಿ ತಾಯಿ ನಿಂದು.
ಹೌದು,
ಆ ದಿವ್ಯ ದೃಷ್ಟಿ ಉಚ್ಚ ಕಂಬದಟ್ಟಿದಿತ್ತು.
ಯಾರು ಡೈಪರ್ ಹಾಕೊಂಡ್ ಬರ್ಬೇಕಿತ್ತು, ಡೈಪರ್.
ಯಾರಿಲ್ಲ ಡೈಪರ್ ಎಲ್ಲ ಪೇಪರ್ ತಗೋ ಬಂದಿದೆ.
ಏ ಅಂದ್ರೆ ನೀವು ಉಚ್ಚಿ ಮಾಡ್ಕೊಂಡ ಅಂದ್ರ ಕೂಸ್ ಐತ್ರಿ ಪಾಪ, ಅದಕ್ಕೆ ಯಾವಾಗ ಉಚ್ಚಿ ಬರುತ್ತೆ ಹೇಳಕ್ ಬರಂಗಿಲ್ರಿ, ಅದಕ್ಕ ಡೈಪರ್ ಹಾಕೊಂಡ್ ಬರ್ಬೇಕಿತ್ತು.
ಕಲಾ ಏಸ್ ಮಾಡಿರಿ.
ಅಚ್ಚು
ಏ ಹೋಗ್ಲಿ ಬಿಡ್ರಲ್ಲ, ಈ ಊರಾಗ ಯಾರೋ ಮಂತ್ರವಾದಿ ಬಂದಾರಂತ, ನನ್ನ ಹೊಟ್ಟೆಗ ಒಂದು ಕೂಸು ಹುಟ್ಟಿಲ್ಲ ಮರ್ರೆ, ಅದಕ್ಕ ಕೇಳಕ್ ಬಂದಿನ. ಹೆಂಗ
ಹುಟ್ಲ ನೀ ಏನ್ ಕೆಲಸ ಮಾಡ್ತೆ?
ನಾನ ಈ ಊರ್ನಾಗ ಸರ್ಕಾರಿ ಅಂಗನವಾಡಿ ಟೀಚರ್ ಅದೀನ್ರಿ.
ಹಾ ಅಂಗನವಾಡಿದು ಟೀಚರ್ ಅಂದ್ರೆ ಮಕ್ಳು ಕೂಡ ಒಟ್ಟು ಮೊಟ್ಟೆ ನೀ ತಿನ್ಕಡೆ ಹಿಂಗಾಗಿದೇನೋ, ಅದಕ್ಕೆ ನಿಂಗ್
ಮಕ್ಕಳೇ
ಹಾ ಇಲ್ಲ
ಮಕ್ಕಳಾಗ್ಲ.
ಏ ಮಕ್ಕಳಿಗೆ ಕೊಡೋದು ಮೊಟ್ಟೆ ಕೊಡ್ತೀನಿ, ಆದ್ರೆ ಉಳಿದಿರೋದು ನಾವೊಂದಿಷ್ಟು ತಿಂದಿ.
ಆ ಹಂಗ ಮಾಡ್ಬೇಡ.
ಕಚ್ಚಿತ್ಯಾವ
ಹೌದಾ?
ಸತ್ಯವ.
ಅಯ್ಯಪ್ಪ, ಎಲ್ಲೆಲ್ಲ ಹೋಗಕತ್ತ ಬಿಟ್ಟೈತ್ರಿ ಇದು ಬಾಡಿ.
ಕೇಳಿದ್ಯಾ?
ನಾನು
ಆ ನೀ ತೊಂಡೋಳಿ ರಶಿ ಮತ್ತ ಬೇಡ, ನೀ ಹಾಡಾಕ್ ತೆತ್ಕೊಂಡಿದ್ದು ರಶಿ ಮ್ಯಾನ್ ಮಾಡ್ತಿದ್ ಕಾಲೆಲ್ಲ ಮುನುಕುತ್ತಾರ ಗಾಂವ್ ಸಾಕ್ದ್ರೆ ಏನ್ ಮಾಡೋದು?
ರೀ ಸ್ವಾಮ್ಯಾರ, ಅಂದ್ರೆ ಈ ಊರಿಗೆ ಹೊಸ್ದಾಗ್ ಬಂದಿರೋ ಕುಳ್
ಆ
ಹ್ಮ್, ಎತ್ತು ನಿನ್ನ ಗಾಂಡೀವ.
ಏ
ಗಾಂಡಿ ಎತ್ತುದಿಲ್ಲ
ಗಾಂಡಿ ಎತ್ತದಿಲ್ಲ, ಒಂದ್ ಕಟ್ಟಿತ್ತು ಈ ಗಾಂಡಿ ಎತ್ತದಿಲ್ಲ. ನೀ ಎಲ್ಲಿ ಕೈ ಹಾಕ್ತೆ
ಇವತ್ತು ಬಿಡೋದೇ ಇಲ್ಲ.
ಚಾನ್ಸೇ ಇಲ್ಲ. ಬರೋದು ಬಂದನ ಇವತ್ತು ಇವನ ಹೆಣ ಎತ್ತ ಕಳ್ಸೋದ್ ನಾನು.
ಯಾರಿಗೆ?
ಅಂದ್ರ ಹಂಗಲ್ಲದು.
ಏ ಗುರುಜಿ ಮೇ ನೀನ ಮನೆ ಮಾತಾಡ್ತಿದಂದ್ರೆ ಇದು ಸಾಮಾನ್ಯ ಅಲ್ಲ.
ಇಲ್ಲ ಇಲ್ಲ, ಏ ಆಯ್ತು
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಶಕ್ತಿ ಇತ್ತು ಮಾತಾಡಿ.
ಕಣೋ, ಶಕ್ತಿ ಯಾಕಿಲ್ಲ, ಈಗ ಪ್ರದರ್ಶನ ಆಗ್ತೈತದು. ಹೋಗ್ಲಿ ಬಿಡ್ರಿ, ನನಗ ಮಕ್ಕಳು ಫಲ ಬೇಕಿತ್ರಿ.
ಮಕ್ಳು ಮಕ್ಕಳಾಗ್ಲ ಹೇ ಅಂತ ನಮ್
ಇಲ್ರಿ ಇನ್ನು
ನಾವು ಅದ್ರಲ್ಲಿ
ಹಾ ಅದೇ ಕೇಳ್ದೆ ಏನ್ ಹೇಳ್ತೇ ನೋಡು.
ಏನಂದಿ? ಈ ನೀ ಇತ್ತದ ಬರ್ರಿಲ್ಲ, ನಾ ಹೇಳ್ತೀನಿ ಅವನಗ. ಏನಂದಿ?
ಎಷ್ಟ್ ತಿಂಗಳೀಗ?
ಇರೋ, ಇನ್ನ ತಿಂಗಳು ಬಂದಿಲ್ಲ, ನೋಡ್ತೀನಿ ಒಂದ್ ಏಟ್. ಮಕ್ಕಳು
ಮಾಡೋದ್ರಲ್ಲಿ ಎಕ್ಸ್ಪರ್ಟ್.
ಹೆಂಗ ಮಾಡ್ತೀಯೋ ನಿನ್ನ ಬಾಯಾಗ?
ಏ ಅರ್ಶಿನಕ್ಕೆ ಬಿಡ, ತಲೆ ಹಾಳು ಮಾಡ್ತೀಯ.
ಯಾಕ? ಹಾ?
ಹತ್ತೇರಿ ಜಂಪರ್ ಮೇ ಬಂಪರ್.
ಬಂಪರ್.
ಆ ಬಂಪರ್ ಹಂಗೆ ಕೆಳಗೆ ಬಿಡಿ.
ಹಿಂದ್ಗಡೆಯಿಂದ ಬಲೆ ಜ್ವರ ಕಾಣಿಸ್ತೀಯಾ?
ಮನೆ ಕೂಡ ಗಾಳಿ ಮುದ್ ಹಾಕ್ಲಾಗಿದ್ರಾಗ ಎಲ್ಲದೋ ಚೌಂಡಿ ಎಲ್ಲ ಹಿಡ್ಸ್ಕೊ ಬಂದಿದಂತು.
ಏ ಇಲ್ಲ,
ಹಾ,
ಇದ ಇದ
ಆ ಸೊಪ್ಪ ನೋಡಿ.
ಒಪ್ಪಲೊಡದಲ್ಲ.
ಏ ನೀವ್ ಯಾವ ಸೀಮೆನೋ? ಹೌದು, ನೀವ ಹೌದಿಲ್ರಿ ಕರೆನ.
ಅದೇ ನಿಂದು ಸಾಲ್ವ್ ಮಾಡ್ಬೇಕಾ ನಿಂಗೆ ಗುಂಪು.
ಚೆಲ್ಲಿತು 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 ಪಾಯಸ ಚೆಲ್ಲಿತು.
ಗಂಟೆ ಹಿಡ್ಕ, ಗಂಟೆ ಹಿಡ್ಕ, ಬಸ್ ಹಿಡ್ಕ.
ಆ
ಎಷ್ಟೊತ್ತಿ ಗಂಟೆ ಪಕ್ಷ ಹೊತ್ತಾಗ್ತಿದ್ದ ಬಲ ಹೇಳಿದ್ರಕ್ಕೆ ಡೈರೆಕ್ಟ್ ಬೌಂಡ್ರಿ ಬಹಾರ್ ಆಗಿತ್ತದು.
ಅಂದ್ರೆ ನಿಮ್ ನಿಮ್ದು ಏನಾರ ಹೊಡೆದೋತ?
ಇವ ನೀವು ಚೆಲ್ಲಿತ್ತು ಎಲ್ಲ ಪಾಯಸ ಚಲ್ತಿ ಬಿದ್ದಿತ್ತು.
ನನ್ನ ಕೈ ಬಿಟ್ಟು ಸಾಯ್ರು.
ಏ ಅವ್ ಗರಂ ಮತ್ತೆ ಗರಂ ಆದ್ರೆ ಯಾರಿಗೂ ಕೇಳಲ್ಲ.
ದೇವಾಲಯದ ಆಡಬಳಂತೆ, ದೇವಾಲಯದ ಆಡಬಳಂತೆ.
ಹೋಗ್ಲಿ ಬಿಡ್ರಲ್ಲ, ನನಗೆ ಮಕ್ಕಳ ಫಲ ಇಲ್ರಿ.
ಮಕ್ಕಳ ಫಲ ಇಲ್ರಿ ಅಲ್ಲ, ಹಿಂಗ ಮಾಡ್ತಾ ಬಂದ್ರೆ ಮಕ್ಕಳೆಲ್ಲ ಆಗ್ತಿದ್ವು. ಮುನ್ಕೊಳು ಕೊಡು ಹೆಣ್ಮಕ್ಳಿಗೆ ನಿಂಗೆ ಹೆಂಗ ಮಾಡ್ಬೇಕು ಹೆಣ್ಣು ಗೊತ್ತಿತ್ತು. ಮಕ್ಕಳು ನಾವೆಲ್ಲ ಮಾಡ್ತೇರು, ಮಕ್ಕಳು ಅದ್ ನಮ್ ಕಾಮನ್ ಎಟ್ಟು ಮಾಡ್ಬಿಟ್ಟರು
ಹಾ.
ಏನಂದಿ?
ಎಲ್ಲ. ಹಾ ತೊಂಡಳಿ ಬಾಯ್ ತಪ್ಪ ಬಂದೈತ್ ಎಲ್ಲ.
ಅಂದ್ರ ಹ? ಇಲ್ಲ, ನೀವ್ ಏನೋ ಹೇಳ್ದಂಗಿತ್ರಿ. ಇವ ಏನೋ ಹೇಳ್ದ ಹೌದಿಲ್ರಿ?
ಏನಿಲ್ಲ.
ಕರೆನ ಹೇಳನವ ಹೌದಿಲ್ಲ?
ಹಾ ಅಯ್ಯ ಮುಖ ನೋಡ ಒಂದು. ಹೇ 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 ಕಣ. ಎಷ್ಟೊತ್ತಿ ಕಾಲ್ ನಿಕ್ಕ ಮ್ಯಾಲ ಬರ್ಲಿಕ್ಕಾಗಿದಾಗಿತ್ತು.
ಏನಂದಿ?
ನಾ ಮಕ್ಕಳು ಮಾಡ್ತೇನೆ ಅಲ್ಲ.
ಆ?
ಇವ
ಏ ಹೊಡ್ದಾಕ.
ಇವ ಅದು ಇದು ಹಾಡಕ್ಕ ನಮ್ ಗುರುಜಿ ಅಲ್ಲ, ಭಾವನೆ ಮಾಡಿಕ್ತನಾಗ ನಂಗೆ ಕಾಣ್ತಿದ್ದು.
ಹೋಗ್ಲಿ ಬಿಡ್ರಲ್ಲ.
ನಾ ಗುರುಜಿ ಎಷ್ಟು ಕಂಟ್ರೋಲ್ ಇರ್ತೀರ ಅಷ್ಟು ಕಂಟ್ರೋಲ್ ಇರ್ಬೇಕು.
ಹಾ, ಆಯ್ತ್ರಿ.
ಆದಟ್ ನೀನು ನುಲ್ಕೆಂದು ಹಾಡಾಕ್ತೆ ಕೂತ್ರೆ ನಾ ಏನ್ ಮಾಡೋದು?
ಅವನ ಬಾಯಿಗೋಸಿ ನೀರು ಬಿಡ್ರಲ್ಲ.
ನೀರ್ ಬಿಡೋದಲ್ಲ, ನೀರ್ ಬಿಡ್ತೆ.
ನಿಗ್ರಕೊಂಡ್ಬಿಟ್ಟಾನ. ಆತ್ರಿ, ಅಂದ್ರ ನನ್ನ ಮಕ್ಕಳು ಆಗ್ತಾವಿಲ್ರಿ?
ಆದ್ರೂ ಖಂಡಿತ ಸಮಸ್ಯೆ ಇದೆ ಇಲ್ಲಿ.
ಹಾ. ಸಮಸ್ಯೆ ಇದೆಯಾ?
ಆತ್ರ ಒಮ್ಮೆ ಕುಳ್ತೀಯ
ಹಾ, ನೆಂಚು.
ಗಂಟ ಕಾಮ ನೀನು
ಅಲ್ಲ ಸಮ
ಪಿಂಪಿ ಹಾಕ್ಯಾರನೆ ಗಂಟ್ಲಲ್ಲಿ.
ಆತ್ರಿ ಸೌಮ್ಯರ,
ಹಾ, ನೀನ್ ಅಚ್ಚಿ ಕೆಲಿಬೇಡ, ಕೆಲ್ತಂಗು ಗುರುಜಿಗಲ ಬರೋದಿಲ್ಲ ಸಾಸು. ಹ್ಮ್, ಇದೆ ಖಂಡಿತ ಸಮಸ್ಯೆ ಇದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನು ಏನು ಏನಿದೆ? ಇದ್ದರ ಉಳಿತಿದೆ ಅಲ್ಲ,
ಸಮಸ್ಯೆ ಇದೆ.
ಸಮಸ್ಯೆ ಇದೆ.
ಏನ್ ಮಾಡ್ಬೇಕ್ರಿ ಇದಕ್ಕೆ ಪರಿಹಾರ?
ಅದಕ್ಕೆ ದೆವ್ವ ಬಿಡ್ಸೋದು, ಗಾಳಿ ಮೊದಲ ಹಾಕ್ಬೇಕೀಗ ನಿಂಗೆ.
ಯಾರಿಗ್ ಬಂದೈತಿ ಅವ್ವ?
ನಿಂಗೆ.
ನನ್ನ ಮೈಯಾಗ, ನನ್ನ ಮೈಯಾಗ, ನನ್ನ ಮೈಯಾಗ ದೆವ್ವ ಬಂದೈತಿ.
ಹಾ ಹಾ,
ಬಂತು.
ಈ ದೆವ್ವನ?
ಬಾರ್ಸ, ಒಂದ್ ಚಳಿ ಬಾರ್ಸ.